ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Colors Kannada ವಾಹಿನಿಯಲ್ಲಿ ತೆರೆ ಮೇಲೆ ಬರೋದಕ್ಕೆ ಸಜ್ಜಾಗಿದೆ ಶ್ರೀ ಗಂಧದ ಗುಡಿ ಧಾರಾವಾಹಿ. ಇನ್ನು ಶ್ರೀ ಗಂಧದ ಗುಡಿ ಧಾರಾವಾಹಿಯಲ್ಲಿ ಅಣ್ಣ ತಮ್ಮಂದಿರ ಬಾಂಧವ್ಯದ ಕತೆ ಹೇಗಿರುತ್ತೆ ಅನ್ನೋದು ಕಥೆಯ ಸಾರಾಂಶವಾಗಿರುವಂಥದ್ದು. ಇನ್ನು ಶ್ರೀ ಗಂಧದ ಗುಡಿ ಧಾರಾವಾಹಿಯಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಸ್ಪರ್ಧೆಯಾಗಿದ್ದಂಥ ಶಿಶಿರ್ ಶಾಸ್ತ್ರಿ ಅವರು ನಾಯಕ ನಟನಾಗಿ ಕಾಣಿಸಿಕೊಳ್ಳಲಿದ್ದಾರೆ. ಹಾಗೆಯೇ ಶ್ರೀ ಗಂಧದ ಗುಡಿ ಧಾರಾವಾಹಿಗೆ ಯಾರು ನಾಯಕಿ ಆಗ್ತಾರೆ ಅನ್ನೋದು ಪ್ರಶ್ನೆ ಆಗಿತ್ತು. ಇದೀಗ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವಂತಹ ಶ್ರೀ ಗಂಧದ ಗುಡಿ ಧಾರಾವಾಹಿಗೆ ಯಾರು ನಾಯಕಿ ಅನ್ನೋದು ಕನ್ಫರ್ಮ್ ಆಗಿದೆ. ಇನ್ನು ಶ್ರೀ ಗಂಧದ ಗುಡಿ ಧಾರಾವಾಹಿಗೆ ಮೋಕ್ಷಿತಾ ಅಥವಾ ಐಶ್ವರ್ಯ ಅವರು ನಾಯಕಿಯಾಗಿ ಬರ್ತಾರೆ ಅನ್ನೋದು ಊಹಾಪೋಹಗಳು ಮತ್ತು ಸಂಶಯಗಳು ಶುರುವಾಗಿತ್ತು. ಯಾಕಂದರೆ ಬಿಗ್ ಬಾಸ್ ಮನೆಯಿಂದ ಬಿಗ್ ಬಾಸ್ ಮನೆಯಿಂದ ಹೊರ ಬಂದ ಮೇಲೂ ಕೂಡ ಶಿಶಿರ್ ಶಾಸ್ತ್ರಿ, ಮೋಕ್ಷಿತಾ, ಐಶ್ವರ್ಯ ಮೂವರು ಕೂಡ ಎಲ್ಲೇ ಹೋದರೂ ಜೊತೆಯಾಗಿ ಕಾಣಿಸ್ಕೊಳ್ತಾರೆ. ಇನ್ನು ಅದೇ ವಿಶೇಷತೆಯಿಂದ ಐಶ್ವರ್ಯ ಅಥವಾ ಮೋಕ್ಷಿತಾ ಇಬ್ಬರಲ್ಲಿ ಯಾರಾದರೂ ನಾಯಕಿಯಾಗಿ ಬಂದರೆ ಚೆನ್ನಾಗಿರುತ್ತೆ ಅಂತ ಕಮೆಂಟ್ಗಳನ್ನ ಕಮೆಂಟ್ ಮಾಡ್ತಿದ್ರು. ಹಾಗೆಯೇ ಶ್ರೀ ಗಂಧದ ಗುಡಿ ಧಾರಾವಾಹಿಗೆ ಮೋಕ್ಷಿತಾ ಅಥವಾ ಐಶ್ವರ್ಯ ಇಬ್ಬರು ಕೂಡ ನಾಯಕಿಯರಲ್ಲ. ಶ್ರೀ ಗಂಧದ ಗುಡಿ ಧಾರಾವಾಹಿಯ ನಾಯಕಿಯ ಪ್ರೋಮೋ ಬರುತ್ತಾ ಅಂತ ಕಾಯ್ತಾ ಕೂತಿದ್ದ ವೀಕ್ಷಕರೇ ಹೆಚ್ಚು. ಹಾಗಾದರೆ ಶ್ರೀ ಗಂಧದ ಗುಡಿ ಧಾರಾವಾಹಿಗೆ ಯಾರು ನಾಯಕಿ ನಟಿಯಾಗ್ತಾರೆ ಅಂತ ನೋಡೋದಾದರೆ, ಮುಂಚೆ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂತಹ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಸ್ನೇಹ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಂಥ ಸಂಜನಾ ಬುರ್ಲಿ ಅವರು ಶ್ರೀ ಗಂಧದ ಗುಡಿ ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಶಿಶಿರ್ ಶಾಸ್ತ್ರಿಯವರಿಗೆ ಜೋಡಿ ಆಗ್ತಾರಾ ಅಂತ ಕಾದು ನೋಡಬೇಕಾಗಿರುವಂಥದ್ದು ಇನ್ನು ಎಪಿಸೋಡ್ನಲ್ಲೇ. ಹೌದು, ಮುಂಬರುವಂತಹ ಕಲರ್ಸ್ ಗಣೇಶೋತ್ಸವ ಕಾರ್ಯಕ್ರಮದಲ್ಲಿ ಸಂಜನಾ ಅವರು ಶ್ರೀ ಗಂಧದ ಗುಡಿ ಧಾರಾವಾಹಿಯ ನಾಯಕಿ ಅನ್ನೋದು ಕನ್ಫರ್ಮ್ ಆಗುತ್ತೆ. ಕಲರ್ಸ್ ಗಣೇಶೋತ್ಸವ ಕಾರ್ಯಕ್ರಮದಲ್ಲೇ ಸಂಜನಾ ಅವರು ಕಲರ್ಸ್ ಮನೆ ಸೇರಿಕೊಳ್ತಾರೆ. ಹೌದು, ಶ್ರೀ ಗಂಧದ ಗುಡಿ ಧಾರಾವಾಹಿಯ ನಾಯಕಿಯಾಗಿ ಇನ್ನು ಮುಂದೆ ಸಂಜನಾ ಬುರ್ಲಿ ಅವರು ನಿಮ್ಮ ಮುಂದೆ ಮನರಂಜಿಸ್ತಾರೆ. ಇದು ನಿಜಕ್ಕೂ ಖುಷಿ ಪಡುವಂತಹ ವಿಷಯ ಅಂತಲೇ ಹೇಳ್ಬೋದು. ಯಾಕಂದರೆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಲಿ ಅರ್ಧಕ್ಕೆ ಧಾರಾವಾಹಿನ ಬಿಡ್ತಾರೆ ಸಂಜನಾ ಅವರು. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಿಂದ ಹೊರಬಂದ ನಂತರ ಸಂಜನಾ ಅವರೇ ಧಾರಾವಾಹಿಗೆ ಮತ್ತೆ ಬರಬೇಕು ಅಂತ ತುಂಬ ಕಮೆಂಟ್ಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ಬರ್ತಾ ಇತ್ತು. ಆದರೆ ಕೆಲವು ಕಾರಣಾಂತರಗಳಿಂದ ಸಂಜನಾ ಅವರು ಪುಟ್ಟಕ್ಕನ ಮಕ್ಕಳು ಧಾರಾವಾಹಿನ ಬಿಡ್ತಾರೆ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಿಂದ ಸಂಜನಾ ಅವರು ಹೊರಬಂದ ಮೇಲೆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಟಿ ಆರ್ ಪಿಯು ಕೂಡ ಕುಸಿತ ಬೀಳುತ್ತೆ. ಹಾಗೆಯೇ ಮುಂದಿನ ಪ್ರಾಜೆಕ್ಟ್ಗಳಲ್ಲಿ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೇನೆ ಅಂತ ಹೇಳಿದರು ಸಂಜನಾ ಅವರು. ಅದೇ ರೀತಿ ಈಗ ಶ್ರೀ ಗಂಧದ ಗುಡಿ ಧಾರಾವಾಹಿಯಲ್ಲಿ ನಾಯಕಿಯಾಗಿ ಬರ್ತಾ ಇದ್ದಾರೆ ಅನ್ನೋದು ಖಚಿತವಾಗಿದೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಮತ್ತಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಶ್ರೀ ಗಂಧದ ಗುಡಿ ಧಾರಾವಾಹಿಯಲ್ಲಿ ನಾಯಕಿಯಾಗಿ ಬರ್ತಿರುವಂತಹ ಸಂಜನಾ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಪ್ರಕಾರ ಮೋಕ್ಷಿತಾ ಅಥವಾ ಸಂಜನಾ ಅಂತ ಬಂದರೆ ಯಾರು ನಾಯಕಿ ಆದರೆ ಚೆನ್ನಾಗಿರುತ್ತೆ ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.